ನಾವು ವಿಶೇಷವಾಗಿ ಗಮನಿಸುವುದು ಅಂತಂದರೆ ಬಹುತೇಕ ಎಲ್ಲ ಈ ಸಹಕಾರಿ ಸಂಘಗಳ ಮಹಾಸಭೆಯಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರು ಭಾಗವಹಿಸಲೇಬೇಕು. ಆದರೆ ಈ ವರ್ಷ ಅಂತೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಂಥದ್ದು ಒಂದು ಪ್ರಶ್ನೆ, ಅದಕ್ಕೆ ಉತ್ತರ ಕೂಡ ಇದೆ. ಏನು ಸರ್?
ಅದು ನಮಗೆ ನಾವು ತುಂಬ ವರ್ಷಗಳಿಂದ ಈ ಸೊಸೈಟಿ ಮಹಾಸಭೆಗಳ ಸಂದರ್ಭಕ್ಕೆ ಹೋಗ್ತೇವೆ, ಭಾಗವಹಿಸ್ತೇವೆ. ಹೆಚ್ಚು ಜನ ಅಂದರೆ ಒಂದು 50 ಜನ, 100 ಜನ ಹೀಗೆಲ್ಲ ಭಾಗವಹಿಸ್ತಾ ಇದ್ದರು. ಆದರೆ ಈಗ ಇತ್ತೀಚೆಗೆ ಹೆಚ್ಚೆಚ್ಚು ಜನ ಭಾಗವಹಿಸ್ತಾರೆ. ನೀವು ಗ್ರಾಮ ಸಭೆಗಳಲ್ಲಿ ಕೂಡ ಹೇಗೆ ನಡೀತದೆ ಅದೇ ರೀತಿ ತುಂಬ ಚರ್ಚೆ ಏನಾದರೂ ವಿಷಯ ಇದ್ದರೆ ಆಗ ಮಾತ್ರ ಹೆಚ್ಚು ಜನ ಬರ್ತಾಯಿದ್ರು. ಚರ್ಚೆ ವಿಷಯ ಇಲ್ಲದಿದ್ದರೆ, ಒಂದು ವಿವಾದ ವಿಷಯ ಇಲ್ಲದಿದ್ದರೆ ಹೆಚ್ಚು ಜನ ಬರ್ತಿರಲಿಲ್ಲ. ಅದೇ ರೀತಿ ಮಹಾಸಭೆಗಳಲ್ಲಿ ಕೂಡ, ಸೊಸೈಟಿ ಮಹಾಸಭೆಯಲ್ಲಿ ಕೂಡ ಚರ್ಚೆಯ ವಿವಾದದ ಏನಾದರೂ ವಿಷಯ ಇದ್ದರೆ ಹೆಚ್ಚು ಜನ ಸೇರ್ತಿದ್ರು, ಇಲ್ಲದ್ರೆ ಹೆಚ್ಚು ಜನ ಸೇರ್ತಿರಲಿಲ್ಲ. ಆದರೆ ಈಗ ಹಾಗಲ್ಲ, ಈಗ ಅತಿ ಹೆಚ್ಚು ಜನ. ನಾನು ಈ ಸರ್ತಿ ಗಮನಿಸಿದ ಹಾಗೆ ನಮ್ಮ ಹರಿಹರ ಪಳತರ್ಕದಲ್ಲಿ ಕೂಡ ಹಾಗಿದ್ದರು, ತುಂಬ ಕಡೆಗಳಲ್ಲಿ ಹಾಗೆ ಜನ ಇದ್ದರು. ಮೊನ್ನೆ CA ಬ್ಯಾಂಕಿನ ಮಹಾಸಭೆ ನೋಡ್ತೇನೆ, ಅಲ್ಲಿ ಆ ಹಾಲ್ ಭರ್ತಿಯಾಗಿ ಕೂತ್ಕೊಳ್ಳಿಕ್ಕೆ ಜನ ಇರಲಿಲ್ಲ, ಅಷ್ಟು ಜನ ಬಂದಿದ್ದರು. ಅಲ್ಲಿ ಲಾಸ್ಟಿಗೆ ಚಹಾ ಕೂಡ ಖಾಲಿಯಾಗಿತ್ತು. ಬಂದ ಚಹಾ ಎಷ್ಟು ಚಹಾ ತರಿಸಿದ್ದೀರಿ ಅಂತ ನಾನು ಕೇಳಿದೆ. 350 ತರಿಸಿದೆ, ಅದೆಲ್ಲ ಖಾಲಿ ಆಯಿತು ಅಂತ ಹೇಳಿದರು. ತಿಂಡಿ ಇತ್ತು. ಮತ್ತು ಕೆಲವು ಸೊಸೈಟಿಗಳಲ್ಲಿ ಒಳ್ಳೆ ಗಿಫ್ಟ್ಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ಕೆಲವು ಸೊಸೈಟಿಗಳಲ್ಲಿ ಊಟದ ವ್ಯವಸ್ಥೆ ಇದೆ. ನಾವು ವೆಂಕಟರಮಣ ಸೊಸೈಟಿಯ ಮಹಾಸಭೆಯನ್ನು ಮೊನ್ನೆ ಆದಿತ್ಯವಾರ ದಿವಸ ನೋಡಿದೆ, ಸಾವಿರಾರು ಜನ ಭಾಗವಹಿಸಿದರು. ಮೊನ್ನೆ ಮಡಪಾಡಿ ಸೊಸೈಟಿಯ ಮಹಾಸಭೆ ಉಂಟು, ಅಲ್ಲಿ ಕೂಡ ಹಾಗೆ. ಮಡಪಾಡಿ ಸೊಸೈಟಿಯಲ್ಲಿ ವಿಶೇಷವಾಗಿ ನವಾನ್ನ ಭೋಜನದ ವ್ಯವಸ್ಥೆ ಎಲ್ಲ ಮಾಡುವಂತ ನಡೀತಿದೆ. ಕೆಲವು ವರ್ಷದಿಂದ ಮಾಡ್ತಿದ್ದಾರೆ, ಅಥವಾ 2 ವರ್ಷದಿಂದ ಬಹಳ ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇದರಲ್ಲಿ ವೆಂಕಟರಮಣ ಸೊಸೈಟಿಯಲ್ಲಿ ಬಹಳ ಜನ ಅಂದರೆ 1,000ಕ್ಕಿಂತ ಹೆಚ್ಚು ಜನ ಅಲ್ಲಿ ಭಾಗವಹಿಸಿದ್ದಂಥದ್ದು.
ನಮ್ಮೊಂದಿಗೆ Sullia CA ಬ್ಯಾಂಕಿನ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂಥ ಸುದರ್ಶನ ಸುರ್ತಿಲ ಅವರು ಲೈನ್ನಲ್ಲಿ ನೇರ ಜಾಯ್ನ್ ಆಗಿದ್ದಾರೆ. ನಮಸ್ತೆ ಸುದರ್ಶನ್ ಅವರೇ.
ಹಾ ಸರ್ ನಮಸ್ತೆ.
ನಮಸ್ತೆ, ಸಂಪಾದಕರಿದ್ದಾರೆ, ಮಾತಾಡಿ.
ನಮಸ್ತೆ, ಹೇಳಿ ಸರ್.
ಸುದರ್ಶನ್
ಸರ್ ನಮಸ್ತೆ ನಮಸ್ತೆ.
ನಾನು ಈಗ ಕೆಲವು ಸಮಯಗಳಿಂದ ಗಮನಿಸ್ತಿರುವಂಥ ಸೊಸೈಟಿ ಮಹಾಸಭೆಗಳಿಗೆ ಕಿಕ್ಕಿರಿದು ಜನ ಸೇರುವಂಥದ್ದು.
ಹಾ,
ಈ ಸರ್ತಿ ಕೂಡ ನಿಮ್ಮ CA ಬ್ಯಾಂಕಿನ ಮಹಾಸಭೆ ನೋಡಿದೆ, ಕಿಕ್ಕಿರಿದು ಅಂದರೆ ಜಾಗ ಇಲ್ಲ ಕೂತ್ಕೊಳ್ಳಿಕ್ಕೆ. ಜನ ಬರ್ತಾ ಇದ್ದರು, ಹೋಗ್ತಾ ಇದ್ರು, ಸೈನ್ ಹಾಕಿ ಹೋಗುವವರು ತುಂಬ ಜನ ಇದ್ದರು.
ಹೌದು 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 ಹೌದು
ಆದರೂ ಕೂಡ ಕೂತ್ಕೊಳ್ಳಿಕ್ಕೆ ಜನ ಇಲ್ಲದಷ್ಟು ಕಿಕ್ಕಿರಿದು ಜನ ಸೇರಿ ಸಭೆ ಸೇರಿತ್ತು.
ಹೌದು.
ಈಗ ಈ ರೀತಿ ಜನ ಬರಲಿಕ್ಕೆ ಏನೆಲ್ಲ ಕಾರಣ?
ಹಾ,
ಒಂದೆರಡು ಮೂರು ಪಾಯಿಂಟ್ಗಳನ್ನು ವಿಶ್ಲೇಷಿಸಿ.
ಒಂದು ಏನಂದ್ರೆ, ಒಂದು ಸರ್ಕಾರದ ಯಾವ್ದು ಆಕ್ಟ್ ನಲ್ಲಿ ಅಮೆಂಡ್ಮೆಂಟ್ ಮಾಡಿದೆ. ಮೊದಲು ಸಹಕಾರ ಸಂಘದ ಚುನಾವಣೆ ಅಂತ ಹೇಳಿದ್ರೆ ಎಲ್ಲರೂ ಎಷ್ಟು ಜನ ಮೆಂಬರ್ ಇದ್ದಾರೆ ಅವರೆಲ್ಲರೂ ಸೇರಿ ಚುನಾವಣೆಯಲ್ಲಿ ಭಾಗವಹಿಸಬಹುದಿತ್ತು. ಮಹಾಸಭೆಗೆ ಬರಬೇಕು ಅಂತ ಹೇಳುವಂಥದ್ದು ಇರ್ಲಿಲ್ಲ,
ಬರಲೇಬೇಕು ಅಂತ ಇರಲಿಲ್ಲ.
ಬರಲೇಬೇಕು ಅಂತ ಇರ್ಲಿಲ್ಲ. ಆ ನಂತರ ಏನ್ ಮಾಡಿದ್ರು ಅಂದ್ರೆ ಅದಕ್ಕೆ ಸೆಕ್ಷನ್ 27ಗೆ ಅಮೆಂಡ್ಮೆಂಟ್ ಮಾಡಿದ್ರು.
ಹ್ಞೂ ಹ್ಞೂ
ಅಮೆಂಡ್ಮೆಂಟ್ ಮಾಡಿ ಮಹಾಸಭೆಯಲ್ಲಿ ಆಗ್ಲಿ ಅಥವಾ ಯಾವುದೇ ರೀತಿಯ ಸಹಕಾರ ಸಂಘದ ಚುನಾವಣೆಯಲ್ಲಿ ಆಗ್ಲಿ ಮತದಾನ ಅಂತ ಹೇಳುವಂಥದ್ದನ್ನು ಮಾಡಬೇಕಿದ್ರೆ ಅವನು ಕನಿಷ್ಠ 5 ವರ್ಷದ ಮಹಾಸಭೆಯಲ್ಲಿ 2 ವರ್ಷ ಅಟೆಂಡೆನ್ಸ್ ಹಾಕಿರ್ಬೇಕು, ಅವನು ಸಹಿ ಮಾಡಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಒಂದು ಈಗ ನಮ್ಮ ಬೈಲದಲ್ಲಿ ಒಂದಿಷ್ಟು ವ್ಯವಹಾರ ಅಂತ ಇರ್ತದೆ.
ಹ್ಞೂ
ಆ ಕನಿಷ್ಠ ವ್ಯವಹಾರವನ್ನು ಮಾಡಬೇಕು ಅಂತ ಹೇಳುವಂತ ಒಂದು ಅಮೆಂಡ್ಮೆಂಟ್ ಮಾಡಿ ತಿದ್ದುಪಡಿ ಆಯಿತು.
ಹ್ಞೂ ಹ್ಞೂ
ತಿದ್ದುಪಡಿ ಆದ ನಂತರ ಈಗ ಕಳೆದ ವರ್ಷದಿಂದ ಪ್ರತಿಯೊಂದು ಸಹಕಾರ ಸಂಘದಿಂದ ಕೂಡ ನೋಟಿಸ್ಗಳು ಹೋಗ್ಲಿಕ್ಕೆ ಶುರು ಆಯಿತು. ಯಾಕೆಂತ ಕೇಳಿದ್ರೆ, ಏನಾದ್ರೂ ಕೆಲವೊಮ್ಮೆ ನಮ್ಮ ಮತದಾರರ ಪಟ್ಟಿ ಮಾಡುವಾಗ ಏನಾದ್ರು ತಪ್ಪಾಗಿದ್ರೆ, ಹೆಸರು ಬಿಟ್ಟು ಹೋದ್ರೆ ಅಂತೇಳಿ ಮೊದಲೇ ಅಡ್ವಾನ್ಸ್ ಆಗಿ 195 ದಿವಸ ಮೊದಲು ಎಲ್ಲರಿಗೂ ನಾವೊಂದು ನೋಟಿಸ್ ಕಳಿಸ್ತೇವೆ.
ಹ್ಞೂ ಹ್ಞೂ
ಈ ಕಾರಣದಿಂದ ನಿಮಗೆ ಮತದಾನದ ಹಕ್ಕು ಯಾರಿಗೆ ಅನರ್ಹ ಆಗಿರ್ತಾರೆ ಅವರಿಗೆ, ಯಾರು ಮಹಾಸಭೆಗೆ ಬಂದಿರುವುದಿಲ್ಲ, ಕನಿಷ್ಠ ವ್ಯವಹಾರ ಮಾಡಿರುವುದಿಲ್ಲ ಅವರಿಗೆ.
ಹ್ಞೂ ಹ್ಞೂ
ಸೊ ಆ ನೋಟಿಸ್ ಅನ್ನು ನಾವು ಮುಂಚಿತವಾಗಿ ಕಳಿಸುವ ಕಾರಣ ಜನರಿಗೆಲ್ಲ ಅವೇರ್ನೆಸ್ ಆಗಿದೆ.
ಹ್ಞೂ
ಓ, ಹೀಗೆ ಮಹಾಸಭೆಗೆ ಹೋಗದಿದ್ರೆ ನಮಗೆ ಓಟ್ ಸಿಗುದಿಲ್ಲ ಅಂತ ಹೇಳುವಂಥದ್ದು ಎಲ್ಲರಿಗೆ ಗೊತ್ತಾಗಿದೆ.
ಹ್ಞೂ
ಆ ಕಾರಣದಿಂದ ಈಗ ಪ್ರತಿ ಮಹಾಸಭೆಗೆ ಕೂಡ ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲೇ ನೀವು ತಗೊಳ್ಳೋದಿದ್ರು ಸುರುವಿಗೆ ಸುಮಾರು 200-300 ಜನ ಬರ್ತಾ ಇದ್ದದ್ದು 500 ಆಯ್ತು, 600, ಈ ಸರ್ತಿ 1200 ಜನ ಅಲ್ಲಿ ಬಂದು ಅದಕ್ಕಿಂತಲೂ ಮೇಲೆ ಬಂದು ಸಹಿ ಮಾಡಿ ಹೋಗಿದ್ದಾರೆ. ಹಾಗಾಗಿ ಹೌದು, ನಾನೊಂದು 600-700 ಆಗಿರ್ಬೋದು ಅಂತ ಅಂದಾಜು ಮಾಡಿದ್ದು, 1200 ಜನ ಬಂದಿದ್ದಾರೆ.
1200 ಜನ ಆಗಿದ್ದಾರಾ ಸೈನ್ ಹಾಕಿದವರು? ಹಾಂ.
ಅಂದ್ರೆ ಎಲ್ಲರಿಗೆ ಕೂಡ ಅದೊಂದು ಅವೇರ್ನೆಸ್ ಬಂದಿದೆ. ಯಾಕಂದ್ರೆ ಸರ್ಕಾರ ಮಾಡಿದ್ದು ಕೂಡ ಕೇವಲ ಚುನಾವಣೆಗೆ ಮಾತ್ರ ಸದಸ್ಯ ಹೋಗಬಾರ್ದು, ಅವನ ಪಾರ್ಟಿಸಿಪೇಷನ್ ಬೇಕು. ಆ ಮಹಾಸಭೆಯಲ್ಲಿ ಏನಾಗ್ತದೆ ಅಂತ ಅವರಲ್ಲಿ ಡಿಸ್ಕಸ್ ಮಾಡಬೇಕು, ಅವರಿಗೂ ಅದು ವಿಷಯ ಗೊತ್ತಾಗಬೇಕು ಅಂತ ಹೇಳೋದಕ್ಕೋಸ್ಕರ ಆ ಒಂದು ಕಂಡೀಷನ್ ಹಾಕಿದ್ದಾರೆ.
ಹ್ಞೂ
ಸುಮ್ಮನೆ ಮೆಂಬರ್ ಆಗಿರೋದಲ್ಲ, ಅವರು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಪಾರ್ಟಿಸಿಪೇಟ್ ಮಾಡುವವರಿಗೆ ಮತದಾನದ ಹಕ್ಕಿರಬೇಕು, ಅವರೇ ಅದನ್ನು ನಡೆಸಿಕೊಂಡು ಹೋಗಬೇಕು ಅಂತ ಹೇಳುವಂತ ಉದ್ದೇಶಕ್ಕೆ ಸರ್ಕಾರ ಅದನ್ನು ಮಾಡಿತ್ತು.
ಹ್ಞೂ
ಹಾಗಾಗಿ ಈಗ ಜನಗಳಿಗೆ ಕೂಡ ಅದು ಅವೇರ್ನೆಸ್ ಬಂದಿದೆ.
ಹ್ಞೂ
ಹಾಗಾಗಿ ಈಗ ಎಲ್ಲರೂ ಕೂಡ ಒಂದು ಬಂದು ಮಹಾಸಭೆಗೆ ಬಂದು ಮಹಾಸಭೆ ಕೂಡ ಚೆನ್ನಾಗಿ ಆಗ್ತಾ ಇದೆ.
ಆ ಚುನಾವಣೆಯಲ್ಲಿ ಮತದಾನದ ಹಕ್ಕು ಇರುವುದಿಲ್ಲ ಅನ್ನುವಂಥದ್ದು ಹೆಚ್ಚು ಪರಿಣಾಮ ಬೀರಿರಬೇಕು.
ಹೌದು, ಅದು ಮತ್ತೆ ಈಗ ನೋಟಿಸ್ಗಳು, ಮೊದಲು ನೋಟಿಸ್ಗಳೆಲ್ಲ ತಲುಪ್ತಾ ಇರಲಿಲ್ಲ, ಬಟ್ ಈಗ ವಾಟ್ಸ್ಆಪ್ ನಲ್ಲಿ ಇರ್ಬೋದು, SMS ಅದೇ ಎಲ್ಲರೂ ಜನಗಳಿಗೆ ಮಹಾಸಭೆ ಆಗುವುದು ಕೂಡ ಗೊತ್ತಾಗ್ತದೆ.
ಹ್ಞೂ
ಮತ್ತೆ ಅದು ಹೋಗದಿದ್ರೆ ಓಟು ಸಿಗುದಿಲ್ಲ ಅಂತ ಹೇಳುವಂತದ್ದು ಕೂಡ ಎಲ್ಲರಿಗೂ ಅದು ಗೊತ್ತಿರುವ ಕಾರಣ ಮುಂದೆ ಈಗ ಸಹಕಾರ ಸಂಘದಲ್ಲಿರುವ ಸಿಗುವಂತ ಸೇವೆಗಳು ಒಂದು ಪಾಯಿಂಟ್, ಅದು ಚುನಾವಣೆಗೆ ಇದು ಎಂತದ್ದು ಮತ ಸಿಗುದಿಲ್ಲ ಅಂತ, ವೋಟಿಂಗ್ ರೈಟ್ ಸಿಗುದಿಲ್ಲ ಅಂತ.
ಹ್ಞೂ ಹ್ಞೂ
ಈ ಬಾರಿ ಚುನಾವಣೆ ಹತ್ತಿರದಲ್ಲೇ ಇದೆ ಕೆಲವು ಅಲ್ವಾ, ಬಹುತೇಕ ಸಹಕಾರಿ ಸಂಘಗಳಿಗೆ.
ಎರಡನೇದು ಏನಂತ ಕೇಳಿದ್ರೆ,
ಇಲ್ಲಿ ಸಿ ಮುಗ್ದೆ, ಮೊನ್ನೆ ಮುಗ್ದೆ ಅಷ್ಟಲ್ಲ.
ಈಗ ಈ ವರ್ಷ ಮುಂದಿನ ವರ್ಷ ಚುನಾವಣೆ ಬರ್ಲಿಕ್ಕಿದೆ.
ಅಲ್ಲಲ್ಲ, ಉಳಿದ ಸುಳ್ಯದ.
ಹಾಂ, ಹೌದು ಹೌದು.
ಇನ್ನೊಂದು ಏನು ಪಾಯಿಂಟ್ ಅಂತ ಕೇಳಿದ್ರೆ, ಸಹಕಾರ ಸಂಘದಲ್ಲಿ ಸಿಗ್ತಾ ಇರುವಂತಹ ಸೇವೆಗಳು ಈಗ ಕೇವಲ ಬರೇ ಸಾಲ ತಗೊಳ್ಳೋದು ಅಷ್ಟು ಮಾತ್ರ ಅಲ್ಲ, ಈಗ ಸಿರುವಂತದ್ದು ಈಗ ಬೆಳೆ ವಿಮೆ ಇರ್ಬೋದು, ಕಾಮನ್ ಸರ್ವಿಸ್ ಸೆಂಟರ್ ಇರ್ಬೋದು ಇತ್ಯಾದಿ.
ಹ್ಞೂ
ಈಗ ಸಹಕಾರ ಸಂಘಗಳು ಜನರಿಗೆ ತುಂಬಾ ಹತ್ತಿರ ಆಗ್ಲಿಕ್ಕೆ ಶುರುವಾಗಿದೆ.
ಹೌದು ಹೌದು ಹೌದು.
ರಸಗೊಬ್ಬರ ಇರ್ಬೋದು, ಪಡಿತರ ಇರ್ಬೋದು, ಎಲ್ಲ ವಿಷಯದಲ್ಲೂ ಕೂಡ ಜನಗಳಿಗೆ ಸಹಕಾರ ಸಂಘ ಹತ್ತಿರ ಇರುವ ಕಾರಣ ಅದೊಂದು ನಿರಂತರ ಸಂಪರ್ಕ ಇರುವಂತದ್ದು ಕೂಡ ಅದಕ್ಕೊಂದು ಕಾರಣ ಆಗಿದೆ.
ಹ್ಞೂ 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 ಅಯ್ಯೋ, ನೀವು ಈಗ ಮುಂದಿನ ವರ್ಷಗಳಿಂದ ಹಾಲ್ ದೊಡ್ಡದು ಬೇರೆ ಮಾಡಬೇಕಾಗ್ತದೆ.
ಬರ್ತಾರೆ ಈಗ. ಖಂಡಿತ ನಾವು ಅದನ್ನು ವ್ಯವಸ್ಥೆ ಮಾಡಿ ಈ ಬಾರಿಯೇ ನಮಗೆ ಅದು ಗೊತ್ತಾಗಿದೆ. ಅಲ್ಲಿ ನಮಗೆ ಕೂತಲ್ಲಿ ನಮ್ಮ ವ್ಯವಸ್ಥೆಗಳು ಎಲ್ಲ ಒಂದು ಸ್ವಲ್ಪ ಕಷ್ಟ ಆಗಿದೆ.
ಹಾಂ.
ಮುಂದಿನ ವರ್ಷದಿಂದ ಬಹುಶಃ ಎಲ್ಲ ಸಹಕಾರ ಸಂಘಗಳು ಕೂಡ ಒಂದು ಜಾಗೆ ಬೇರೆ ಹುಡುಕಬೇಕಾದೀತು ಮಹಾಸಭೆಗೆ, ಅಥವಾ ಹೊರಗಡೆ ಪೆಂಡಾಲ್ ಹಾಕುದು.
ಅಲ್ಲ, ನಿಮ್ಮ ಇದರಲ್ಲಿ ಯಾವುದ್ರಲ್ಲಿ ಹೊಸ ಬಿಲ್ಡಿಂಗಲ್ಲಿ ಈಗ ದೊಡ್ಡ ಹಾಲ್ ನಿರ್ಮಾಣ ಆಗ್ತಿದೆಯಾ?
ಹೌದು, ಅಲ್ಲಿಗೆ ಒಂದು 500 ಜನರ ಕೆಪಾಸಿಟಿ ಹಾಲ್ ಆಗ್ತದೆ.
ಹ್ಞೂ
ಆದ್ರೆ ಅದು ಕೂಡ ಸಾಕಾಗ್ಲಿಕ್ಕಿಲ್ಲ ಅಂತ ಕಾಣ್ತದೆ, ಅದಕ್ಕಿಂತಲೂ ಜಾಸ್ತಿ ಜನ.
ಕನಿಷ್ಠ 1000 ಜನರದ್ದು ಮಾಡಬೇಕಾಗ್ತದೆ.
ಹೌದು, ಅಷ್ಟು ಸಂಖ್ಯೆಯಲ್ಲಿ ಈಗ ಬರುವಾಗ ಅವರಿಗೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ಆಗಬೇಕಾಗ್ತದೆ. ಇದರ ಬಗ್ಗೆ ಮುಂದೆ ನಾವು ಯೋಚನೆ ಮಾಡ್ಬೇಕಾಗ್ತದೆ.
ಇಲ್ಲದಿದ್ದರೆ ಅಂಗಳದಲ್ಲಿ ಶಾಮಿಯಾನ ಎಲ್ಲ ಹಾಕಿ ಇಲ್ಲಿ ವ್ಯವಸ್ಥೆ ಮಾಡಬೇಕು, ಚೇರ್ ಹಾಕಿ.
ಹೌದು ಹೌದು ಹೌದು. ಈಗ ಅದೇ ಸಹಕಾರ ಸಂಘಗಳಲ್ಲಿ ಸದಸ್ಯರ ಪಾಲುದಾರಿಕೆ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು, ಅದು ಒಳ್ಳೆಯ ಲಕ್ಷಣ. ಆದರೆ ತುಂಬ ಜನ ಸೈನ್ ಹಾಕ್ತಾರೆ, ಹೋಗ್ತಾರೆ.
ಹೌದು, ಹೌದೌದು, ಅದಂದ್ರೆ ವ್ಯವಸ್ಥೆಗಳು ಈಗ ಸರಿಯಾದ ಕೂತ್ಕೊಳ್ಳೋ ವ್ಯವಸ್ಥೆ ಇದ್ರೆ ಸ್ವಲ್ಪ ಹೊತ್ತು ಕೂತು ಹೋಗ್ಬೋದು.
ಹೌದು ಹೌದು ಹೌದು
ರಶ್ ಆಗುವಾಗ ಮತ್ತೆ ಅನಿವಾರ್ಯವಾಗಿ ಬಂದು ಹೋಗ್ಬೇಕಾಗ್ತದೆ.
ಹೌದು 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 ಹೌದು
ಇದಕ್ಕೆ ವ್ಯವಸ್ಥೆಗಳನ್ನು ಮಾಡ್ತಾರೆ ಮತ್ತೆ ಮುಂದೆ.
ಹೌದು ಹೌದು ಹೌದು.
Yes, okay, thank you.
ಆಯಿತು, ಧನ್ಯವಾದಗಳು ಸುದರ್ಶನ್.
ಸರಿ.
ಸರಿ ಸರಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.